ಕುಣಿತಾಳೋ ಈಕಿ ಕುಣಿತಾಳೋ, ತವ್ರ ಮನಿ ಅಂದ್ರ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಏನ್ಯಾರ ಅಂದ್ರ ಜಿಗಿತಾಳೋ. ಮಗ ತಂಡಿ ಹತ್ತಿದ್ರು ನನಗ ತಂಡಿ ಹತ್ತೈತ್ರು, ಏನ್ ಮಾಡುದು ಇನ್ನು ಏನ್ ಮಾಡುದು ಏನ್ ಮಾಡುದು ಅವನವನ ಮನಿ ನಾನು ಹಿಂತಿನ ಬಡ್ದ್ನಿ, ಹೋಗಿ ತವ್ರ ಮನ್ಯಾಗ ಕೂತಾಳು. ಈಗ ನೋಡ್ತಿ ಹೋಟೆಲ್ದಾಗಿನ ಊಟ, ಹೋಟೆಲ್ದಾಗಿನ ನಾಷ್ಟಾ, ಹೋಟೆಲ್ದಾಗಿನ ಚಾ, ಬರೀ ಇದನ್ನ ಕುಡಿದಾಗ ಆಯ್ತು. ಅವನು ಯಾಕಡೆ ಬಡ್ದ್ನೋ ಯಾಮಲ್ ನಾನು ಹೆಂಡ್ತಿನ ಕಾಮಗ ಮಾಡ್ಬೇಡ ಹಾಕ್ತಳು, ಫಸ್ಟ್ ಕ್ಲಾಸ್ ಊಟ ಮಾಡ್ತೀನಿ. ಅವನು ತಂಡಿ ದೋಷನ್ಯಾಗ ಓಡಿ ಹೋಗ್ಕೊಂಡ್ ಹೋಗಿದಾಳ. ಮತ್ತೆ ಏನ್ ಮಾಡವ, ಹೆಂಗ್ ಮಾಡೋದು ತಗದ.
ಮಾರುತ್ತಲ್ಲ, ಹಿಂಗ್ಯಾಕ್ ಮೂತಿ ಮಾಡ್ಕೊಂಡಿರ್ತಾನ? ಏ ಮಾವ,
ಏ ಮಾವ, ಏ ಯಾಕಡೆ ಹೋಗಿದ್ದೇನ?
ಇಲ್ಲಲ್ಲ, ಎದಕ್ಕ ಆಫೀಸ್ಕ ಮಾವನ್ ಕಳ್ಸಕ್ ಹೋಗಿನಿ.
ಏ ಇಟ್ ನೀರಾಗ ಇಟ್ ನೀರಾಗ
ಆತಮ್ಮ, ನಮ್ದಾರ ಏಟ್ ಐತಿ ಮಾಮ.
ಏನ್ ಮಾಡವ ಮತ್ತ ಹಂಗಲ್ಲ, ಇಟ್ ನೀರಾಗ ಸಾಲದ ದಿನ ಹೋಗಿ ಬಂದಿ.
ನಮ್ದ ಏಟ್ ಐತೆ ಮಾಮ, ನಮಗ್ ಬರೋಬ್ಬರಿ ಆಗ್ತೈತಿ. ನಿನ್ಗೆ ಆಗಿರ ಹೋಗಿ ಬರೋಗ್ ಮತ್ತ.
ಏ ಹೋಗಿ ಬಂದನ್ನ, ಹೋಗಿ ಬಂದನ.
ಮತ್ ಹಿಂಗ್ಯಾಕ್ ನಿಂತ ಅದು ಜೋರ ಆದ್ರಾಗತ್ತೆ ಮತ್ ಮಾಡ್ಕೊಂಡ್ ಆಗ ಹೋಗಿ ಬರೋಗ್ ಇನ್ನೊಂದ್ಸಲ.
ಏನ್ ಮಾಡ್ತಿ ಬಾರೋ, ಏನ್ ಮಾಡ್ತಿ ಬಾ, ನಮ್ಮ ಬಾಳೆ ಏನ್ ಮಾಡವ. 7:11 ಆಗೈತಿ.
ಏನಾತ?
ಇಲ್ಲೋ ಮಾನಿ ನಾನು ಹೆಂಡತಿ ಸೀರೆ ಕೊಡ್ಸ್ ಕೊಡ್ಸತ್ ಗಂಟು ಬಿದ್ರು, ಎಟ್ಟರಿ ಸೀರೆ ತಗೋತಿ ಅಂತ ಹೇಳಿ ಒಂದೆರಡು ಬೇಜ್ನಿಪ್ಪ.
ಹಾ ಹ್ಮ್ ಹ್ಮ್
ಆ ಮದ್ವೆ ಮದ್ವೆ ಅದಕ್ಕಾಗಿದ್ದೀನಿ, ಸೀರೆ ಕೊಡ್ಸಕ್ಕಾದ್ರಕ ಹಿಂಗ ಅಂದ್ರಪ್ಪ.
ಹ್ಮ್ ಹ್ಮ್
ಒಂದ್ ಎರಡು ಕೊಟ್ನಿಪ್ಪ.
ಹ್ಮ್
ಅವ್ನ ಅವನ ಬ್ಯಾಗ್ ಎಲ್ಲ ತುಂಬ್ಕೊಂಡು ಹೋಗ್ಬಿಟ್ರು. ಆ ಬಸ್ ಫ್ರೀ ಮಾಡ್ಯಾರಲ್ಲ ಈಗ.
ಶಾನ್ಯ, ನಿನ್ನ ತಂಡಿ ಮುಗಿತಕ ನಿಂದ ಸೆಟ್ ಕಂಟ್ರೋಲ್ ಮಾಡ್ಕೊಳಕ್ ಬರಂಗಿಲ್ಲ ನಿನಗ.
ಏನ್ ಮಾಡವ, ಹೋಗಿ ಒಂದ್ ವಾರ ಆತು ಮಾವ.
ಹ್ಮ್
ಇನ್ನ ಫೋನ್ ಹಚ್ಬೇಕಂತ ಅಷ್ಟಿಜ್ ಪ್ರಾಬ್ಲಮ್ ಅಂದ ಹಿಂಗೊಂದ್ರ.
ಏನೋ ಪ್ರೆಸ್ಟೀಜ ಅದನ್ನೇನ್ ಮಾಡ್ತೇ ಮಾವ, ನಿನ್ ಪ್ರೆಸ್ಟೀಜ ಅದನ್ನ ಎಲ್ಲ ಹೋದ ಕುಕ್ಕರ್ ಸೀಟಿ ಹೊಡಸದನ ಹೋಗಿ ತಂಗಿನ ಕರ್ಕೊಂಬಾ. ಮನ್ಯಾಗ ಹೆಣ್ಮಕ್ಳು ಇದ್ರನ ಅದಕ್ ಮನಿ ಅಂತಾರ.
ಅದಕ್ಕ ಮಮ್ಮ ಈಗ ನಾ ಏನ್ ಮಾಡತ್ ಹೋಯ್ತಿ, ಚಿಕನ ಎಗ್ಗ ಹಿಂಗಾಗಿ ರಾತ್ರಿ ಬಂದ್ ತಿನ್ನತನ, ಟೈಟ್ ಆಗೇ ಬರತನ ನಾನು, ಟೈಟ್ ಆಗಿ ಬಂದ ಮಾಡ್ಕೊಳತನ.
ಹಾ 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 ನಿದ್ದೆ ಹತ್ತೈತಿ ಅದ್ ಮಕ್ಕೊಂಡ್ ಅಟ್ ಮಾಡ್ಕೊಂಡ್ ಮಕ್ಕೊಂದ್ರ
ಮತ್ತೆ ಏನ್ ಮಾಡ, ನಿಶೆ ಇಳ್ಸಕ್ ಆಟನು ಪಾ, ನಿಶೆ ಇಳ್ತು ಮತ್ ಹಿಂಗ ಚಾಲು ತಂಗೆ ಏನ್ ಮಾಡ ಮತ್ತೇನು.
ಅದಕ್ಕ ಹೇಳುದ ಮಾಮ, ಅದ ಪ್ರೆಸ್ಟೀಜ್ ಇಷ್ಟಿದ್ ಬಿಡು, ಹೋಗಿ ತಂಗಿನ ಕರ್ಕೊಂಬಾ, ಸೀಟ್ ಗಿಟ್ ಎಲ್ಲಾ ಬಿಡು, ಫೋನ್ ಹಚ್ಚಲ್ದಕ್ಕ ತಂಗಿಗ್ ಬಾ ಅಂತೇಳಿ ಬರ್ತಾಳ.
ಹಾ ಹಾ
ಮತ್ತ ತಂಗಿಗ್ ಸೀರೆ ಹೆಂಡತಿಗ್ ಸೀರೆ ಕೊಡ್ಸಲ್ದ ಯಾರ್ ಕೊಡ್ಸಾವದೆ?
ಏ ಕೊಡ್ಸಬೇಕಾ ಬೇಡ, ಅದೇನಿಲ್ಲ.
ಒಂದ್ ವಾರ ಆತ್ ಮಾಮ ಹೇಳತ್ತೀನಿ, ಹೊರಗ್ ಬಿಡ್ಯಾಕೊಂಡ್ರು ಹಂಗ ಹಿಂಗ ಅಂತೇಳಿ. ಎಟ್ ಖರ್ಚು ಮಾಡಿದಿ ಒಂದ್ ವಾರ ಎಟ್ ಕಿತ್ತು?
ಏ ಮಮ್ಮ ಒಂದ್ 5,000 ರೂಪಾಯಿ ಕಿತ್ತುಲ.
ನಿನ್ ಬುದ್ಧಿ ಎಲ್ಲಿ ಇಟ್ಟಿ?
ಹಾ
ನಮ್ ತಂಗಿಗ್ 1,000 ರೂಪಾಯಿ ಸೀರೆ ಕೊಡ್ಸಿರ್ ಬರ್ತಕ್ಲ ನಿನಗ? ಈಗ 5,000 ಕಿತ್ತುಲ್ಲ.
ಬರ್ತತಮ್ಮ ಕಿತ್ತು ಮಮ್ಮ. ಮತ್ತೆ ಏನ್ ಮಾಡಮ್ಮ ನಾ
ಮತ್ತ ನೀನ್ ತಿಂಡಿ ಮಾಡ್ತೇ ಮಗಳ ನಿನ್ನ, ನಿನ್ನ ಪ್ರೆಸ್ಟೀಜ್ ಐತೆ ಪ್ರೆಸ್ಟೀಜ್.
ಏನ್ ಮಾಡ್ತಿ? ಇಲ್ಲ ಮಮ್ಮ, ಮಾನ್ಯ ಫೋನ್ ಹಚ್ಚಿನ್ಯ, ಅವನು ಬರುದಿಲ್ಲ ಅನ್ನತ್ತಾಳ.
ಹಾ
ಉಪ ಹೆಂಗ್ ಮಾಡೋದು ನೀನ ಹೇಳ್ರಿ, ನೀನ ಹೇಳಮ್ಮ.
ಮಾಡುದ ಇಲ್ಲ, ಇದಕ್ಕೊಬ್ಬ ನಮ್ಮ ಕಾಕ ಅದಾನ.
ಹಾ. ಅದಾನು.
ಹಾ, ಭಾಳ ಚಂದ ಇಂಥವ್ ಬುದ್ಧಿ ರೀತಿ ಹೇಳಾಕದು ಚಲೋ ಅದಾನ ಅವ.
ಹಾ,
ಕಾಕನ ಕಡೆಯಿಂದ ಫೋನ್ ಹಚ್ಚಾಕ ಹೇಳು ನಾವು ತಂಗಿಗೆ. ಅವ್ ಹೇಳ್ತಾನ ಚಂದಂಗೆ ತಿಳಿಸಿ ಹೇಳ್ತಾನೋ, ಬರ್ತಾಳೋ ಬಾ ನೀ ಅದ್ನೇನಿಲ್ಲ ಅಂತದೆಲ್ಲ ತಲೆ ಕೆಡ್ಸ್ಕೊಬ್ಯಾಡ ನೀ.
ನೋಡಿ ಒಂದ್ 2 ದಿನ ನೋಡಿ ನೋಡಿ ಒಂದ್ 2 ದಿನದಾಗ ಬರಾಕ್ ಹೇಳುವಪ್ಪ. ಹಂಗಾರ ಮಾಡಿ ನೋಡಿ ಒಂದ್ 2 ದಿನ ಬರಾಕ್ ಹೇಳು.
ಹಾ, ಇಲ್ಲ
ಯಾಕಂದ್ರ ತಂಡಿ ಭಾಳ ಬಿಡ ಐತಿ ಈಗ.
ಕಾಕಾ ಫೋನ್ ಹಚ್ತಾನ ಗಪ್ಪಿಗೆ.
ಅದಕ್ಕಾಗಿ ಏನ್ ತಂಡ್ಯಾಗ ಒಣಗಾತ ನಾನು ಏನ್ ಮಾಡವ ಮತ್ತ?
ಹ್ಮ್ ಹ್ಮ್ ಮತ್ ಒಣಗ ಒಣಲಕ್ಕ ತಂಡ್ಯಾಗ ಮತ್ ಇಂಥದ್ರಾಗ ನಿನ್ ಪ್ರೆಸ್ಟೀಜ್ ಅದನ್ನ ಇದನ್ನ ಹೋಗವ ಮತ್ ಹೆಂಡತಿ ಇದು ಮಾಡ್ಕೊಂಡ ಈ ನಿಮ್ಗೆ ಏನ್ ತಗೊಳಿದ್ದಾಗ ಅಂತ ತಿಳಿದಿಲ್ಲ ನಿಮಗ.
ಮತ್ತ ಏನ್ ಮಾಡವ? ಫೋನ್ ಹಚ್ಚಿ ನೋಡು. ಯಾರ ಕಾಕ ಫೋನ್ ಸ್ವಲ್ಪ ಫೋನ್ ಹಚ್ಚಿ ನೋಡು.
ಸತನ್ ಗಪ್ ಮಾವ. ಹಲೋ ಕಾಕಾರೆ.
ಹಲೋ, ಯಾರು ಮಾತಾಡೋದಪ್ಪ?
ಚಿಗವ್ರಿ ನಮಸ್ಕಾರ. ಚಿಗವ್ ಕಾಕ ಏನ್ ಮಾಡ್ತಾರ ಚಿಗವ್?
ನಮಸ್ಕಾರ ಅಪ್ಪ. ನಿಮ್ಮ ಕಾಕ ಅಡ್ಗೆ ಮಾಡಕ್ ಅಡ್ಗೆ ಮನೆ ಹೋಗಿ ಕುಂತಾನೆ ಅಪ್ಪ. ಕೊಡ್ಲಪ್ಪ ಫೋನ್?
ಏನ್ ಕಾಕ ಏನ್ ಮಾಡತ್ತಾನ ನೋಡ ಇಲ್ಲಿ.
ಗಪ್ ಗಪ್ ಹಂಗೇನಿಲ್ಲ ಗಪ್ ಕಾಕ ಒಂದ ಬಿಡ್ತಾರೆ.
ಹಾ,
ಚಿಗವ್ ಆಮೇಲೆ ರಮೇಶ್ ಹಚ್ಚಿದಂತ ಹೇಳ ಚಿಗವ್ ಫೋನ, ಆಮೇಲೆ ಹಚ್ತಾನ ಚಿಗವ್. ಅಲ್ಲೇ ಕಾಕಾ ಬೇಕಾರೆ ಭೇಟಿ ಆಗಂತ ಅಲ್ಲೇ ಚಿಗವ್. ಆಯ್ತು ಆಯ್ತು ಚಿಗವ್, ಇಡ್ಲೇ ಚಿಗವ್.
ಆಯ್ತಪ್ಪ, ಇಡಿಯಪ್ಪ.
ಆಯ್ತು.
ಹಂಗಲ್ಲು ಅವ ಅಡ್ಗೆ ಮಾಡಕ್ ಕೂತಾನಂತ ಹೋಗಿ ಮತ್ತ.
ಏ ಹಂಗೇನಿಲ್ಲ ಅವ ನಮ್ಮ ಕಾಕ.
ಹಾ, ಹಂಗಲ್ಲು ದೊಡ್ಡ ದೊಡ್ಡ ಜಗಳ ಬಗೆಹರಿಸ್ತಾನು, ಅದಾತು ಇದಾತು ದೊಡ್ಡ ದೊಡ್ಡ ಸುದ್ದಿ ಕಾಕಂದ. ಕಾಕ ನೋಡ್ತಿ ಹೋಗಿ ಒಲಿ ಮುಂದ್ ಕೂತಾನೆ.
ಏ ಹಂಗಲ್ಲ ನಮ್ಮ ಕಾಕ, ನಮ್ಮ ಕಾಕ ಭಾಳ ಚಂದ ಜಗಳ ಬಗೆಹರ್ಸಾನವ.
ಈಗೇನ ಕೇಳಿದಿಲ್ಲ ಫೋನ್ಯಾಗ.
ಅದೆಲ್ಲ ಇರ್ಲಿ, ಒಂದ್ಸಲ ನಿಮ್ ಮುಂದ್ ಕಾಕ ಮುಂದ್ ಬಂದ್ ಭೇಟಿಯಾಗಿ ನೋಡ್ನಿ, ಆಮೇಲೆ ನೀನು ಹೇಳ್ತಿ ನಮ್ ಕಾಕ ಹೆಂಗದಾನ ಅಂತೇಳಿ.
ಹ್ಮ್ ಹ್ಮ್ ನೋಡ್ ಹಂಗಾರ ಕೇಳಿ ನಡಿಪ, ಹಂಗಾರ ನಿಂದ ಆಗ್ಲಿ ನೋಡು ನಡಿ ನಡಿ.
ನಡಿ ಹೋಗೋಣ, ಹತ್ತು ಗಾಡಿ ಹತ್ತು ಹೋಗೋಣ ನಡಿ, ಹತ್ತು ಗಾಡಿ ಬಾ. ನೋಡು ಕಾಕಾಗ ಮನಿದ ಕೂತಾನ ಕಾಕ ಅವ.
ಇದು ಕೂತಾನವ ಆಮೇಲೆ ಎಲ್ಲ ಕೂತಾನ ಇದ್ದೆ.
ಹಾ ಕೂತಾನ.
ನಮಸ್ಕಾರ ಕಾಕ.
ಬಾರೋ ರಮೇಶ. ರಮೇಶ ಏನ್ ಬಾದಕ್ ಮೇಲೆ ಮನ್ ಕಡೆ
ಹಾ ಇಲ್ಲೇ ಬಂದ್ರು ಕಾಕ.
ಕಾಕ ನಮಸ್ಕಾರ.
ಯಾವ ವಸಂತ ನಿನ್ ಜೊತೆ ಬಂದಲ್ಲ.
ವಸಂತ ಅಲ್ಲ ಕಾಕ, ನನ್ನ ಹೆಸರು ಮಾರುತಿದ್ದೂಪ.
ಕಾಕ ನಮ್ ದೋಸ್ತ್ ಕಾಕ.
ಕೊಂಡ್ರ ಕೊಂಡ್ರ ರಮೇಶ ಕೊಂಡ್ರ.
ಊರ್ ಕಡೆ. ಮತ್ ಕಾಕ ಆರಾಮೈತಿ?
ಆರಾಮ ರಮೇಶ, ಏನ್ ನೀ ಆರಾಮದಲ್ಲ?
ಆರಾಮೈತಿ ಕಾಕ.
ಏನ್ ಒಟ್ಟ ಭೇಟಿ ಆಗಿಲ್ಲ ನೋಡ.
ಇಲ್ಲ ಕಾಕ, ನಾನು ಇಲ್ಲಿ ಬರಕಾಗಿಲ್ಲ ಈ ಕಡೆ.
ಯಾಕೆ ರಮೇಶ ಇವ ಮಾರಿ ಯಾಕೆ ಮಾಡೋಣ?
ಕಾಕ ಅವ್ನ ಹೆಂಡ್ತಿ ಒಂದ್ ಸ್ವಲ್ಪ ಜಗಾಡಿ ತವ್ರ ಮನೆ ಹೋಗ್ಯಾಳ. ಅದೊಂದ್ ಸ್ವಲ್ಪ ಅವಂಗಟ ಹೆಂಡತಿಗಟ ಫೋನ್ ಹಚ್ಚಿ ಬುದ್ಧಿ ಫೋನ್ ಹಚ್ಚಿ ಬರವಾಳ ಆಯ್ತ ಕೊಟ್ಟ. ಅದಕ್ಕ ನಮ್ಮ ಕಾಕ ಅದಾನು ಚಲ್ತಂಗ್ ತಿಳಿಸಿ ಹೇಳ್ತಾನ ಬಾ ಅಂತ ಕರ್ಕೊಂಡ್ ಬಂದನ.
ಇಷ್ಟ ಇಲ್ಲಿ ತನಕ ಬರಕ್ ಹೋಗಿದ್ನಿ, ಅಲ್ಲೇ ಹೋಗ್ಬಾರ್ದ.
ಹಾ ಇಲ್ಲ ಗಪ್ಪ ನೀನ್ ಹೇಳ್ತಾನ ಕಾಕ, ಹಂಗೇನಿಲ್ಲ. ಇಲ್ಲ ಕಾಕ, ಪಾಪ ಒಂದ್ ಸ್ವಲ್ಪ ಭಾಳ ದಿನ ಆಗೈತಿ ಬರವಾಳಕಿ, ಪಾಪ ಹೊರಗೆ ಉಣ್ಕೋತ ಮಾಡ್ಕೋತ ಏಡತೈತಿ.
ಯಾವ ಮತ್ತೆ
ಹಂಗ
ಅಲ್ಲಿ ಎರಡು ಮಾತಿನಾಗ ಅಲ್ಲಿ ಕೂತ್ ಫೋನ್ ಸರ ಫೋನೇ ಹೇಳ್ತಿಲ್ಲ ನಾ ಹಿಡಿದ್ರಾಗ ಬಂದೆ.
ಆಗಳ ಹಚ್ಚಿದ್ದು ಕಾಕ ಫೋನ.
ಹಾಂ,
ನೀ ಏನೋ ಅಡಿಗೆ ಮನ್ಯಾಗ ಏನೋ ಅಡಿಗೆ ಮಾಡಕ್ ಹೋಗಿದ್ದಲ್ಲ, ಚಿಗವ್ ಫೋನ್ ಎಬ್ಸಿಳು.
ನೀ ಏನು ಅಡಿಗೆ ಯಾವಾಗ ಮಾಡ್ತ ನೋಡಿನ?
ಚಿಗವ್ ಹೇಳ ಆಗಳ ಅಡಿಗೆ ಮಾಡತಾನ ಕಾಕ.
ಚಿಗವ್ ನಕಲಿ ಮಾಡಿ ಹಿಂಗ ನಕಲಿ ಮಾಡ ಏನು ಶೇಣ ಹಾಕ್ಯೋ ನೀ?
ಅಡಿಗೆ ಮಾಡ ಏನ್ ಮಾಡ್ಯಾಳ ನಾ ಹೇಳಲ್ಲ, ಕಾಕ ಅಡಿಗೆ ಮಾಡ್ತಾನ ಯಾವತ್ತರ.
ಯಾವ ಮತ್ತ ಫೋನ್ಯಾಗ ಹೇಳ್ರು ನನಗೇನೆ ಗೊತ್ತು.
ಹಾ
ರಮೇಶಪ್ಪ ಊರ ನಾಲ್ಕು ಮಂದಿ ಹಿಂಗ ಹೇಳಿ ಮತ್ ನೀ ಒಬ್ರು ಕೈ ಬಾಡಂದ.
ಚಿಗವ್ ಹೇಳಪ್ಪ, ಬೇಕಾದ್ರೆ ಫೋನ್ ರೆಕಾರ್ಡಿಂಗ್, ಬೇಕಾದ್ರೆ ನಾನು ಫೋನ್ ರೆಕಾರ್ಡಿಂಗ್ ಐತಿ ತೋರ್ಸನ.
ಚಿಗವ್ ಹಂಗ ನಿಂಗ ನಕಲಿ ಮಾಡ. ಏ ಬಡ ರೆಕಾರ್ಡ್ ಮನಿಗೆ ಬಂದು ತೋರ್ಸಿನಿ. ಏನ್ ಶಾಣ ಹಾಕ್ಯೋ?
ಒಂದ್ ನೋಡಿ ಬಗೆಹರಿಸ್ ಕಾಕ ನೋಡಿ.
ಏ 2 ದಿನ ಹೋಗಿಗೆ ಜಗಳ ಮಾಡಿ
ಈಗ ಒಂದು ವಾರ ಆತ್ರಿ.
ಎದ ಸೋದ
ಏನಿಲ್ಲ, ಜಗಳ ಮಾಡಿ ಹೋಗ್ಯಾರ.
ಜಗಳ ಮಾಡಿವ.
ನಾನು ಒಂದ್ ಎರಡು ಬಿಡ್ತೀನಿ ರೀ.
ನೀನು ಬಡದಿನ ಗಿಡದ ಅನ್ಬೇಡ.
ಏ ಅಲ್ಲ ಗೊತ್ತಾಗಲ್ಲ, ಹೆಂಡಿ ಮೇಲೆ ಕೈ ಮಾಡ್ತೀಯ ನಾ ಕೊಡ ಗೇಟಿಗೆ.
ಏ ಇಲ್ಲ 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 ಕಾಕ ಕಾಕ ಇಲ್ಲ. ನಾನು ಅದನ್ನ ಹೇಳಿದೆ, ನಮ್ ಕಾಕ ಚಲ್ದಂಗ ಹೇಳ್ತಾನಂತ, ನೀ ಸೀಟ್ ಬರಬೇಡ ಕೊಂಡು ಕಾಕ ಹೇಳ್ತಾನ.
ಅಲ್ಲೋ ಈ ಸಮಾಧಾನ ಇಂಥ ಒಂದು ದೋಸ್ತಿ ಮಾಡಿದೀನಿ.
ಇಲ್ಲ ಇಲ್ಲ ಕಾಕ, ನಾನು ಅದಕ್ಕ ನಮ್ ಕಾಕ ನೀನು ಬಾಳ ಚಂದಂಗ ಸಂಸಾರ ಒಂದ್ ಏನ್ ಬಗ್ಗೆ ತಿಳಿಸಿ ಹೇಳ್ತಾನ ಬಾತ್ ಕರ್ಕೊಂಬಂದನ ಕಾಕ. ನೀವು ಸ್ವಲ್ಪ ಅದಕ್ಕೆ ಬುದ್ಧಿ ಗೇಡಿ ಐತಿ, ಒಂದ್ ಸ್ವಲ್ಪ ತಿಳಿಸಿ ಹೇಳ ಕಾಕ ನೀನ.
ಏ ಬಾರಿ ಮುಂದ್ ಬಾರಿ. ಏ ಎದ್ ಬಾರ ವಸಂತ.
ಹಾಂ ಹ್ಞೂ ಕಾಕ.
ಏ ಮಂಗ್ಯ ಸುವಿ ಮಗನ, ಎದ್ ಬಾರ ಕಡೆ, ಎದ್ ಬಾರಕ. ಅಲ್ಲೋ ಹೆಂಡ್ರ ಮೇಲೆ ಕೈ ಮಾಡ್ತೀರ?
ಅಲ್ಲಿ ಒಂದಿಟ ಏನೋ ಕೇಳಿ ಸೀರೆ ಕೇಳು.
ಕೊಡ ಹೊಟ್ಟೆಗೆಲ್ಲ ಕಿವಿ ಮಡಿಗೆ. ಆ ಮಗನ ಓದಕ್ಯಾರ
ಸ್ವಾಮಿ ಬರೀ ಸೀರೆ ಸೀರೆ ಅಂತ ಗಂಟು ಬೀಳ್ತಾಳ್ರಿ. ಅದಕ್ಕಾಗಿ ಒಂದ್ ಎರಡು ಬರ್ತನು, ಅದಕ್ಕಾಗಿ ಹೋಗಿ ಹೇಳು.
ಸೀರೆ ಕೊಡ್ಸ ನೀವು ಅನೇಗ ಎದಕ್ ಮಾಡ್ಕೊಂಡಾಕಿ ಹಿಂದಿ?
ಮತ್ತೆ ಯಾಕೆ ಕೊಡ್ಸೋದು, ಯಾಕೆ ಕೊಡ್ಸೋದು? ಹಂಗೆ ತಿಂಗಳ ಒಂದು 4 ಸಲ ಕೇಳ್ತಾಳ.
ಹಾ ಏ ಎಲ್ಲ ಇವರು ಜಾತ್ರೆ ನೀ ಬಣ್ಣ ಮದುವೆ ಎಲ್ಲ ಇರುವ ಊರ ಜಾತ್ರೆ ಇರ್ತಾವ ನಮ್ಮ ಎಲ್ಲ ಅಂತ ಎಲ್ಲ ಬೇಕ ಸೀರೆ ಆತು. ಏನ್ ಸುಧಾಮದು ಇದು ಕುಡಿತ ಮತ್ತೆ ಸರಿ ಪರಿಗೇನ?
ಇಲ್ಲ ಇಲ್ಲ ಯಾರು ಕಾಕ, ಎಲ್ಲಿ
ಹಂಗ ಮಾಡ್ಯಾನ ಕಾಕ. ಈಗ ಒಂದ್ ವಾರ ಆತತ ಡೈಲಿ ಕುಡ್ದು ಕುಡ್ದು ಮಕ್ಕಳು ಆತಾನ.
ಏ ಏ ಹೊಡಿ ಅಂತಿದ್ದೇನೆ
ನಾನು 15 1,000 ರೂಪಾಯಿ ಸೀರೆ ಕೊಡ್ಸಕ್ಕಾಗಿಲ್ಲ ಹೆಂಡತಿಗೆ. ಈಗ ಒಂದ್ ವಾರದಾಗ 5-6 ಸಾವಿರ ರೂಪಾಯಿ ಖಾಲಿ ಮಾಡ್ಯಾನ ಈಗ.
ಅಲ್ಲ ಮಗ ಹೇಳಿ
ಬುದ್ಧಿ ಆದಾಗ ಹೇಳ್ತಾನಂದ್ರ ಬಿಡಾತಾನಲ್ಲ.
ಕಾಕ ಹಂಗ ಮಾಡ್ಬೇಡ ಗಪ್ಪಪ್ಪ, ಅದಕ್ಕೆ ಒಂದ್ ಸ್ವಲ್ಪ ಬುದ್ಧಿ ಕಡಿಮೆ ಐತಿ, ಇಲ್ಲ ಒಂದ್ ಸ್ವಲ್ಪ ತಿಳಿಸಿ ಹೇಳ, ಬಡಿಯಾಕದ್ ಹೋಗ್ಬೇಡ ಹಂಗ.
ಬೂದಿ ಕಡಿಮೆ ಐತೆ ಅದು ಕೊಯ್ಟವನ ಬೂದಿ ಚಲೋ ಇಲ್ಲ ಬರ್ತೀವ ಇಲ್ದಂಗ ಹೆಂಡತಿ ಬಡಿದಿಕ್ಲ ಹಂಗಾಗ್ಯಾರ.
ಹಂಗ ಮಾಡ್ಬೇಡ ಗಪ್ಪ, ಒಂದ್ ಸ್ವಲ್ಪ ತಿಳಿಸಿ ಹೇಳ.
ಬಾಬಾ ಇಲ್ಲೆಲ್ಲ ಬಿಡದ್ರಣ್ಣ ಸರಿ ಕುಡಿ ಬಿಡಣ್ಣ. ಹೆಂಡತಿ ಫೋನ್ ಹಚ್ಚ ಚಂದ ನಾಲ್ಕು ಮಾತು ಮಾತಾಡ್ಕಿಡಿ ತಾನ ಬರ್ತಾಳೆ ಮನಿಗೆ.
ಆಯ್ತು ಆಯ್ತು ಕಾಕ.
ಸೀರೆ ಮಾತ್ರ ಕೊಡ್ಸು ಬರಿಬೇಡ, ಸೀರೆ ಕೊಡ್ಸ.
ಹಾಂ ಹಾಂ ಕೊಣಸರ್
ಈಗ ಎಷ್ಟು ಖರ್ಚು ಮಾಡಿಗಿನಿ ಹಿಡ್ದನ ಒಂದ್ ವಾರದಾಗ?
5,000 ರೂಪಾಯಿ ಖರ್ಚು ಈಗ.
ಏ ನೀನು ಅಡಿಗೆ
ಒಟ್ಟು ಈಗ ಅನ್ನ ಅನ್ನ ತಿನ್ನೋದು ಅಷ್ಟೇ.
ಮತ್ತೆ ತಿನ್ನುತ್ತ ಗೊತ್ತಾವಲ್ಲ. ಹೋಗ ಕರ್ಕೊಂಬ, ಕರ್ಕೊಂಬಂದ್ ಜೀವನ ಮಾಡ. ಅಲ್ಲೋ ಗೊತ್ತಾಗಲ್ದ ಎಲ್ಲ ಬಿಡಕ್ ಹೋಗ್ಬಾರ ಹಂಗಲ್ಲ, ಕರ್ಕೊಂಬ.
ಇಲ್ರಿ, ಅದಕ್ಕೆ ರೀ ರಮೇಶ್ ಗಟ್ ಹೇಳಿ, ಅದಕ್ಕೆ ಮತ್ತೆ ನಿಮ್ಗೆ ಕರ್ಕೊಂಬಂದಾರ ಮತ್ತೆ ಹೆಂಗೆ
ಆಯ್ತು ಎಲ್ಲ ಆಯ್ತು ಬಗೆಹರಿದಿದ್ದೆ. ಇದು ಮಾಡಿ ಫೋನ್ ಹಚ್ಚಿ ಬಿಗರಿಗೆ ಫೋನ್ ಹಚ್ಚಿ ಮಾತಾಡ್ನಿ.
ಹಾಂ
ಧಮ್ಕಿ ಕೊಟ್ರ ನೀ ನಾ ಕರಿ ಬರ್ತಾನ ನೋಡಕಿನಿ.
ಆತಿಲ್ಲ ಆತಿಲ್ಲ.
ಹಾ ನೀ ಮತ್ತೆ ಸೀರೆ ಕೊಡ್ಸು ಮಾತ್ರ ಮರಿಬೇಡ. ಸೀರೆ ಬೇಕಂತ ಅಂದಾಗ ಮತ್ತೆ ಬರ್ತಾರ ಮನಿಗೆ. ಹಾ
ಆಯ್ತು ಕಾಕ, ಅದಕ್ಕೆ ಹೇಳಿ ಕರ್ಕೊಂಬ ಅವನ್ನ.
ನೀ ಇಟ್ಟು ಹೇಳ್ಬಿಟ್ಟಿ ಅಲ್ಲೇ.
ಇಲ್ಲ ಅದಕ್ಕ ಕಾಕ ಆಯ್ತು, ಬರೋಬ್ಬರಿ ಬುದ್ಧಿ ಬತ್ತ ಕಾಕ, ಕರ್ಕೊಂಡ್ ಬರ್ತಾನೆ ನೋಡಿದ್ರೆ.
ನೀ ಏನಾರ ಕೈಗೆ ಹಿಡಿಲ್ಲ ಇನ್ನ ನಾ ಕೊಡ್ತೀನ ಮತ್ತ ಅವನ ಕಿವು ಮಡ್ಡಿ ಐತ್ಲ ಅದನ್ನ ಕೆಂಪಾಕೈತ್ ನೋಡ ಅವನ
ಹಾ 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 ಇಲ್ಲ ಇಲ್ಲ ಕಾಕ, ನೀ ಬರೋಬ್ಬರಿ ಹೇಳ್ತಿ ಕಾಕ, ಬರೋಬ್ಬರಿ ಹೇಳ್ಯಾನಲ್ಲ.
ಚೆನ್ನಾಗೆ.
ಹಾ ಕರ್ಕೊಂಬ ಮತ್ತ ಅದಕ್ಕ ಹೇಳಿ ಕಾಕನ ಕಡೆ ಕರ್ಕೊಂಬ ನಾ ನಿನಗ. ಕಾಕ ಹೇಳಿದ ಚಲೋ ಹೇಳಿದ.
ಅವು ಇತ್ರ ಸೀರೆ ಬಂದಾವ ನೋಡಿ ಈಗ.
ಹಾ
ಅವ್ ಯಾವ ಜಿಂಗ್ಜಾಂಗ್ ಸೀರೆ ಬಂದಾವ ನೋಡ.
ಹಾ
ಏನ 1800 2000 ರೂಪಾಯಿ ಸಿದಾವ ಜಿಂಗ್ಜಾಂಗ್ ಸೀರೆ ನೋಡುವ.
ಹಿಂಗ್ಯಾಂಗ ಸರಿ
ಏನು ಅಮ್ಮ?
ಕೊಣ್ಣೂರ್ ಹೋದ್ರ ಜಿಂಗ್ಜಾಂಗ್ ಸೀರೆ ಕೊಡದ ತಿಂದ್ರ 4 ಸೀರೆ ಉದ ಬಿಡ್ತಾರ ಪಟ್ಟ ಪಟ್ಟ ಅವ್ರ.
ಬಾ, ನೀನು ಹೋಗಿದ್ಲ ಕಾಕ, ಕಾಕೊಂಡ್ ಚಿಕನ್ ಕರ್ಕೊಂಡ ಎರಡು ತೊಗೊಂಬಂದಿ
ಕರ್ಕೊಂಡ ಚಿಗೋ ಎಂತ ಕೊಡ್ಸಿದ್ನಿ 18,000 ರೂಪಾಯಿ ಬಿತ್ತಪ್ಪ ಸೀರೆಗೆ.
ಕಾಕ. ಆಗಲೇ ಏನೋ ಅಡಿಗೆ ಮಾಡತ್ತಿದ್ದೆ ಅದಕ್ಕೆ
ಅಡಿಗೆ ಎಲ್ಲಿ ಮಾಡ್ತ
ಗಾಡಿಗೆ ಐತಿ ಮನೆ.
ಮುಚ್ಚಳ ನೀ ಆಗಿಲ್ಲ ನೀ ರಿಕಾರ್ಡ್ ಅಂತ 4 ಮಂದಿ ತೋರ್ಸಿ ಹಿಂಗ.
ಅವ್ನು ಕೇಳ್ಯಾನ ಕಾಕ, ಅವ್ನು ಲಾಡ್ ಹಿಂಗ ಇದಾನ.
ಏ ಸುಳ್ಳ ಹೇಳೋಂಗ್ ನೀ ಸುಳ್ಳ ನಕಲಿ ಮ್ಯಾಲ ನಮ್ ಚಿಗವ್ ನಕಲಿ ಮ್ಯಾಲ ಹೇಳಿ ನೀ ಎಲ್ಲ ಹಿಂಗೆಲ್ಲ ಹೇಳ್ಕ್ಯಾರ ಒಬ್ರು ತಿಳ್ಬಾಡ್ ನೀ.
ಹಾ ನಾನು ಅದಕ್ಕೆ ಹೇಳಿ ಮಜಾಕ್ ಮಾಡ, ನಾನು ಅದಕ್ಕೆ ಸುಮ್ಮನೆ ಹೇಳಿ ಮ್ಯಾನೇಜ್ಮೆಂಟ್ ಮಾಡಿ ಕರ್ಕೊಂಡ್ ಅವನ. ಇಲ್ಲ
ಸಂಜೆಗೆ ಅಲ್ಲಿ ವಡಾಪ ತಂದ ಮಾತು
ನೋಡಪ್ಪ ಅಷ್ಟೇ
ಒಂದು ತೋಯ್ಕಲ್ಲ ಇಟ್ಟ
ಹೇಳ್ತೀನಿ ಸಂಜೆ.
ಅವ್ನ ಮುಂದೆ ಅನ್ನ ಮಾತು ಅದಕ್ಕೆ ಏನ ಕೂಡ ನೀ. ಹಾಂ ಹಾಂ ಅದಕ್ಕೆ ಹಾಂ ಹೇಳ.
ಆಯ್ತು ಆಯ್ತು ಕಾಕ. ಹಾಂ ಹಾಂ ನೋಡಕ್ಕ.
ಹಾಂ ಹೇಳವಂಗ ನೀ ಈಗ ನೋಡ್ನಿ.
ಆಯ್ತು ಏ ಆಯ್ತು ರೇ, ಹೋಗಿ ಕರ್ಕೊಂಬಾಪ ಬಡ್ನ.
ಹಾಂ ಹಾಂ ಹಾಂ
ಈಗ
ನಾ ಹೋಗಿ ಹೇಳ್ತೀನಿ ತಗೋಕ, ನಾಳೆ ಹೋಗಿ ಕರ್ಕೊಂಡ್ ಬರ್ತಾನೆ. ಫೋನ್ ಹಚ್ಚ ಈಗ ಹೋಗಿ ಕರ್ಕೊಂಬಂದ್ಬಿಡು ತಂಗಿನ.
ಹಾಂ ಹಾಂ ಸರ್, ಹಾಂ ಸರ್ ಮಾವ.
ಹಾನ
5-6 ಸಾವಿರ ರೂಪಾಯಿ ಖರ್ಚು ಮಾಡ್ಯಾನ ಅಣ್ಣ.
ಹಾಂ
ಯಾವೇನು 1000 1200 ರೂಪಾಯಿ ಕೊಟ್ಟು ಸೀರೆ ಸಿಗ್ತಾವ.
ಸಿಗ್ತಾವಲ್ಲಕ್ಕ. ನಾನು ಅದನ್ನ ಹೇಳಿ ಕಾಕ ಅವಂಗ. ಅಲ್ಲೋ ನೀ 5,000 ರೂಪಾಯಿ ಒಂದ್ ವಾರಕ್ಕೆ 5,000 6,000 ರೂಪಾಯಿ ಹಾಳು ಮಾಡ್ತಿ, 1,000 1,500 ರೂಪಾಯಿ ಸೀರೆ ಕೊಡಕ್ ಭಾಳ ನಿನಗತ್ತ ಕೇಳಿನ.
ಶಾನ್ಯಾಗನು
ಹಾ
ಅಲ್ಲೋ ಏ ಹೋಗಿ ಚೆನ್ನಾಗಿ ಕರ್ಕೊಂಬ ಬಾಳೆ ಮಾಡ.
ಆಯ್ತು ಆಯ್ತು.
ಹಿಂಗ ಕುಡ್ಕುಡ್ ಬಿದ್ರೆ ನಿಂಗ ಅಣ್ಣ ಕಳ್ಸುವ ಹೆಣ್ಣನ್ನ ಯಾರ?
ಇಲ್ಲ ಕಾಕ, ನೀವು ಹೇಳ್ದ ಕೇಳ್ತೀನಿ, ಕೊಟ್ಟಿಲ್ಲ ಒಂದು ಬರೋಬ್ಬರ್ ತೀರ್ಥ.
ಹಾ ಇನ್ನೊಂದು ನಾಲ್ಕು ಕೊಟ್ಟಿವ್ರ ಹಲ್ಲು ಉಚ್ಚಿದ್ರು ತಳಗವ.
ಏ ಬ್ಯಾಡ ಬ್ಯಾಡ್ರಿ, ಏ ಬ್ಯಾಡ್ರಿ.
ಈ ಕಡೆ ಎಲ್ಲ ದೌಡಿವಲ್ಲ ಏನ ನಾಳೆ ರೊಟ್ಟಿ ತಿನ್ನ ಬರ್ಲಾಂಗಿದ್ರು ಮಾತಾಳೆ ಗಳ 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 ಅನ್ನೋ ನೋವು ಹೋಗಿದ್ದು ಬಾಳೆ
ಏ ಬರಾಕ
ಆಯ್ತು ಕಾಕ, ನಾ ಹೇಳ್ತೇನೆ ಬರ್ನೋ ಕಾಕ, ಬರ್ತೇನೆ ಕಾಕ.
ಹೇಳು. ಹಾ ಆಯ್ತು ಹೋಯ್ ಬಾಬಾ ನೀ
ಹಾ
ಬರ್ತು
ಮತ್ತೆ ಯಾರ್ದಾಗ ಮಂದಿಪ್ಪ ಎಲ್ಲಿಂದ?
ಏ ಇಲ್ಲಿ ಯಾರ ನೋಡಕ್ ನೋಡಕ್ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಹೇಳಿ.
ಹಾ ಹಾ ಆಯ್ತಾಯ್ತು.
ಹಾ ಬರ್ಲೇಕ?
ಹಾ ಹೋಯ್ ಬಾ ಹೋಯ್ ಬಾ ರಮೇಶ ಹೋಯ್ ಬಾ ನೀ ಹೋಯ್ ಬಾ.
ಹಾ
ಕಾಕ ಬರ್ತಾನ.
ಏ ಹೋಯ್ ಬಾ ಹೋಯ್ ಬಾ ಹೋಯ್ ಬಾ ಹೋಯ್ ಬಾ. ನಿಮ್ಮನ
ಹಂಗಲ್ಲೋ ಮಾವ, ನನ್ನ ಹೆಂಡತಿಗೆ ಬುದ್ಧಿ ರೀತಿ ಹೇಳ್ತಾನಂತ ಹೇಳಿ ಕರ್ಕೊಂಡು ಹೋದೆ.
ಹ್ಮ್
ಅವ ನನಗೆ ಬುದ್ಧಿ ರೀತಿ ಹೇಳಿಬಿಟ್ಟು ಕಪಾಳ ಗಿಡ್ಡಿನ ಭಾಷೆದವನಪ್ಪ ನೀನು ಕಾಕ.
ಇಲ್ಲ ಬಾರೋ, ಮತ್ ನಿನಗೂ ಅಟ್ ಗೊತ್ತ ಆಗ್ಬೇಕಿಲ್ಲ ನೀ ಏನ.
ಹಂಗಲ್ಲು ಏನು ಈ ನಮೂನಿ ಭಾಷೆ ನೋಡಿ ಕೆಂಪು ಆಗೈತಿ ಯಾವ ನಮೂನಿದು.
ಇಲ್ಲ ಇಲ್ಲ ಬಾ, ಹಂಗೇನಿಲ್ಲ ನಮ್ಮ ಕಾಕ.
ಏಪ್ಪ ದಗದಲ್ಲ.
ಅವ್ ಮೊದಲ ತಿರ್ಸಾಡ್ದ ಮತ್ತ ಅವ್ನ ಮುಂದೆ ಹೇಳತ್ತೀನಿ ನಾನು ಹೆಂಡತಿನ ಬಡ್ತೀನಿ, ನಾನು ಹೆಂಡತಿನ ಬಡ್ತೀನಿ ಅಂತ.
ನನಗೇನು ಗೊತ್ತು ಮರಾಣ ಹಂಗೆ ತಿರ್ಸಟ ಅಂತ ಹೇಳಿ ನನಗೆ ಅಂಜಿಕ ಬತ್ ಮರಾಣ. ನಾವು ನೀರಾಟ ಹೇಳ್ಬೇಕಲ್ಲ, ನಿಮ್ಮ ಕಾಕನ ತರ್ಪಿ ಇದೀ ಸ್ವಲ್ಪ ಹೇಳ್ಯಾರ ಹೇಳ್ಬೇಕಲ್ಲ.
ಮೊನ್ನೆ ಅವ್ನ ಮುಂದೆ ಹಂಗ್ಯಾಕೆ ಹೇಳ್ಬೇಕು?
ಮತ್ತೆ ನಂದಿದ್ದು ನಾ ಹೇಳಿ, ಮತ್ತು ಅವ್ನು ಈ ನಮೂನಿ ಅದಾನ ಅಂತ ನನಗೇನು ಗೊತ್ತಾ?
ಇಲ್ಲ ಅವ್ ಮೊದ್ಲ ಚಕ್ರ ಬಂದಾನ ಮೊದ್ಲ ಅವ.
ಏಪ್ಪ ಬಾಡಿ ಕಟ್ಟದಾನಪ್ಪ ಅವ. ಏನು ನೋಡಿದ್ದು ಯಾವ ನಮೂನಿ ಭಾಷಾನ?
ಹಾ ಮತ್ತೆ ಅವ ಹಂಗ ಬಾಸ್ತಾನ, ಅವ ಭಾಳ ಡೇಂಜರ್ ಅದಾನ ಮನುಷ್ಯ ಅವ.
ಏ ಅದೇನು ದಗದಲ್ಲ ಅದು. ಹಾಂ ಅದಕ್ಕೆ ನೀನಾಟ ಹೇಳ್ಬಿಡಪ್ಪ ಅವಂಗ.
ಅದಕ್ಕೆ ಹೆಂಗೆ ಮಾತಾಡಬಾರ್ದಾಗಿತ್ತು. ನೋಡಿಲ್ಲ ಅವ ಎರಡು ಚಂದ ಮ್ಯಾನೇಜ್ ಮಾಡಿದೀಗ.
ಮ್ಯಾನಿದೇನೆ
ಆಗಲೇ ಆ ಚಿಗವೇನು ಹೇಳ ಅಡಿಗೆ ಮಾಡತ್ತ ಅಂತ ಹೇಳಿಲ್ಲ, ಮತ್ತೀಗ ಹೆಂಗೆ ಮ್ಯಾನೇಜ್ಮೆಂಟ್ ಮಾಡಿದ ಅವ.
ಅವ್ನು ಹೊರಗೆ ಕೂತಾನ. ಹಾಂ ಅವ ಅಟ್ಟ ಅವ್ನು ಬೇಕಾದ ನಾವು ಬರ್ತಾ ಅಂತೇಳಿ ನಾಟಕ ಗೊತ್ತಾಗೈತೆ ಅವಂಗ.
ನಾವು ಬರ್ತೋದು ಗೊತ್ತಾಗ ಹೆಂಗೆ ಮ್ಯಾನೇಜ್ಮೆಂಟ್ ಮಾಡ್ತಾನ ಅವ.
ಅದಕ್ಕಾಗಿ ಅವ್ನು ಹೊರಗೆ ಕೂತಾನ ನೋಡ.
ಆಟ್ ಜಾಬ ಅದಾನ ಕಾಕ.
ಅವ್ನು ಭಾರಿ ಅದ ಮಟ್ಟ.
ಇರ್ಲಿ ಬಾ, ಇಲ್ಲ ನೀ ಹೆಂಡತಿ ಕರ್ಕೊಂಬಂದ್ಬಿಡ ಸುಳ. ಈಗ ನಾವು ನಮ್ಮ ಸಂಸಾರ ನೆಟ್ ಹಂಗಿದ್ರ ಮತ್ತೊಬ್ರು ಮೂರನೇದಾರ ಯಾಕೆ ಮಾತಾಡಕ್ ಬರ್ತಾರ ಹೇಳು?
ಈ ಯಾಕೆ ಮಾತಾಡ್ತಾರೆ ಬಿಡ, ಅದು ಮಾತ್ರ ಖರೆ.
ಹಾ ನಾವ ನೆಟ್ ಹಂಗ ಇರೋದು ಏನು ಅವನವನ ಸಿತ್ಗಲ್ ತಿಂದು ಹಾಳು ಮಾಡ್ತೀವಿ, ಕೊಣಿಸ್ ಬಿಡುದಪ್ಪ ಹೆಂಡತಿಗೆ ಸೇರಿ.
ಯಾಕೆ ಕೊನ್ಸುದ್ಲ?
ಬರೋಬ್ಬರಿ ಐತಿ ಅವ ಹೇಳೋದು, ಬರೋಬ್ಬರಿ ಐತಿ.
ಹಾಂ ಹೇಳೋದು ಬರೋಬರೈತಿ, ಆದ್ರೆ ಏನು
ಅದ ಸ್ವಲ್ಪ ಓವರ್ ಅಂತ ನಮ್ಮ ಕಾಕ ಹಂಗ ಅವ ಮೊದಲು ಸಿಟ್ಟಿಗೆ ಗಿರಾಕಿ ಐತಿ ಅದ ನೋಡಿ.
ಹ್ಞೂ
ಅವ ಅಂತ ದೊಡ್ಡ ಮನುಷ್ಯ ಅವ, ದೊಡ್ಡ ಮನಿ ಇಟ್ಕೊಂಡ್ ಅಷ್ಟು ಇಟ್ಕೊಂಡ್ ಮತ್ತೆ ಹೆಂಡತಿ ಅಡಿಗೆ ಮಾಡಿ ಹಾಕ್ತಾನ ನೋಡಿದಿಲ್ಲ ಅವ. ಮತ್ತೆ ಅವನ್ಕಿಂತ ನಾವೇನು ಇದನ್ನ ಅವ ಪಾಪ ಏನ್ ಏನು ಒಂದು ಸೀರೆ ಕೇಳ್ತಾವ ಯಾವಾಗ ಅಂತ ಅಂದ್ ಕೊಡೋದಪ್ಪ.
ಆಯ್ತು,
ಅವನವ್ನ ಎಲ್ಲಾರ ನೀ ಇದನ್ನ ಮಾಡಿ ಮಂದಿಗೆ ತಿನ್ನಿಸಿ ಮಂದಿಗೆ ಉಣಿಸಿ ಹಾಳು ಮಾಡ್ತಿ. ಅವ್ರು ನಿನ್ ಮರುದಿವ್ಸ ನಿನಗೆ ಹೆಸರಿಟ್ಟು ಹೋಗ್ತಾರ ಮತ್ತೆ ಏನಕ್ಕೆ ನಿಂದ ತಗೊಂಡ್.
ಇವತ್ತು ಫೋನ್ ಹಚ್ಚನ.
ಮತ್ ನಿನ್ ಹೆಂಡತಿ ಕೊಟ್ಟೆ ನಿನ್ ಹೆಂಡತಿ ಹೇಳ್ದಂಗೆ ಕೇಳ್ತಾಳ. ಮಧು ಅದು ಅದು ಅಂತ ತಂಡ್ಯಾಗ ಕಳ್ಸಿದಿ ಮತ್ ನೀ.
ಹ್ಞೂ ಮರ ಅದೇ ಚಿಂತೆ ನನಗೆ.
ಹಾ ಎರಡು ತ್ರಾಸ ಹೇಳು ಮನುಷ್ಯಾಗ.
ಹಂಗಲ್ವ, ಆಕಿ 2 ದಿನದಾಗ ಹೊಳ್ಳಿ ಬರ್ತಾಳ, ಅವ್ನು ಮತ್ತೆ ಹೊಳ್ಳಿ ಬರ್ತಾಳೆ ಆಮೇಲೆ ನಾ ಹಿಂಗೆ ವಿಚಾರ ಮಾಡಿದ್ನು ಪಾ.
ಅದೆಲ್ಲ ಉತ್ತರಾಟ ಗಪ್ ಕರ್ಕೊಂಬ. ಮೊದ್ಲ ತಂಡಿ ಸೀಸನ್ ಐತಿ ಈಗ, ಬೆಚ್ಚಗೆ ಅದನ್ನೇನ್ ಮಾಡಿ ನಡಿ, ಗಾಡಿ ತಗೋ ಹೋಗು ನಡಿ.
ಅದು ನೀವು ಹೇಳೋದು ಕರೆಕ್ಟ್ ಐತಿ ಬಿಡು, ಅದೇನಿಲ್ಲ.
ಹಾ ನಡಿ, ಗಾಡಿ ಹೊಡಿ ಹೋಗು ನಡಿ.
ಏನು ಮಾಡ್ತಿ?
ಹಂಗೆಲ್ಲ ಇರ್ತಾವ, ತಲೆ ಕೆಡ್ಸೋಂಗಿಲ್ಲ, ಕರ್ಕೊಂಬ ಅಂದ್ಬಿಡು.
ಆಯ್ತು ನಡಿಪ್ಪ.